ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ YouTube ಚಾನಲ್ಗೆ ಸುಸ್ವಾಗತ. ಇವತ್ತು ದಿನ ಸಣ್ಣ ಸಣ್ಣ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇದ್ವಿ. ಆದರೆ ಇವತ್ತೇನು ಈ ಥರ ದೊಡ್ಡ ದೊಡ್ಡ ಪಾತ್ರೆಗಳಿದ್ದಾವೆ ಅಂತ ಅಂದ್ಕೊತಿದ್ದೀರಾ? ಹೌದು, ಇವತ್ತು ದೊಡ್ಡ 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 ಪಾತ್ರೆಗಳಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಒಗ್ಗರಣೆ ಸೂಸ್ಲ ಅಂತೇಳಿ ಕರೀತಾರೆ. ಇದನ್ನು ರೆಡಿ ಮಾಡಿದ್ದೀನಿ ಬೆಳಗ್ಗೆ ಟಿಫನ್ಗೆ. ಯಾಕೆ ರೆಡಿ ಮಾಡಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಮನೆಯಲ್ಲಿ ಮನೆ ಕಟ್ಟಿಸ್ತಾ ಇದ್ದೀವಿ ಹೊಸದಾಗಿ. ಅದರದ್ದು ಛಾವಣಿ ಹಾಕ್ತಾ ಇದ್ದಾರೆ ಇವತ್ತು, ಛತ್ ಅಂತೇಳಿ ಹೇಳ್ತೀವಿ, ಅದನ್ನು ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಬೆಳಗ್ಗೆ ಟಿಫನ್ಗೆ ಒಗ್ಗರಣೆನ, ಮಂಡಾಳು ಒಗ್ಗರಣೆನ ಮಾಡಿ ಕಳಿಸಿದ್ವಿ. ಅದ ನಂತರ ಮಧ್ಯಾಹ್ನ ಊಟಕ್ಕೆ ಈ ಪಲಾವ್ ಮಾಡೋದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ಪಲಾವಿಗೆ ನಾನು ದೊಡ್ಡ ಪಾತ್ರೆನ ದೊಡ್ಡ ಪಾತ್ರೆನ ಇಟ್ಕೊಂಡು ಎಲ್ಲ ಹೆಚ್ಚಿದ್ದಾಗಿದೆ ತರಕಾರಿ ಎಲ್ಲ. ಇದಕ್ಕೆ ಒಗ್ಗರಣೆಗೆ ಇಟ್ಕೊಂಡು ಬೇಗ ಬೇಗ ಪಲಾವನ್ನು ಮಾಡಿ ಮುಗಿಸ್ಕೋಬೇಕು ಅಂತೇಳ್ಬಿಟ್ಟು. ಯಾಕಂದರೆ ನಮ್ಮದು ಪುಟ್ಟ ಮನೆ, ಅಷ್ಟೇನು ದೊಡ್ಡದಿಲ್ಲ, ಹಾಗಾಗಿ ಬೇಗನೆ ಛತ್ತು ಮುಗಿದೋಗುತ್ತೆ. ಅದು ಮುಗಿಯೋಷ್ಟರಲ್ಲೇ ನಾವು ಜಲ್ದಿ ಬೇಗ ಮಾಡಿ ಅಲ್ಲಿಗೆ ಊಟ ತೊಗೊಂಡು ಹೋಗಿ ಹೋಗ್ತಾರೆ. ಹಾಗಾಗಿ ಬೇಗ ಬೇಗ ಮಾಡಿ ಕಳಿಸ್ಬೇಕು ಅನ್ನೋದಕ್ಕೆ ಸ್ವಲ್ಪ ತುಂಬಾ ಅರ್ಜೆಂಟ್ ಅರ್ಜೆಂಟಲ್ಲಿ ಇದು ಪಲಾವನ್ನ ಮಾಡ್ತಾಯಿದ್ದೀವಿ. ಹಾಗೆ ಇಷ್ಟು ದಿವಸ ನಾನು ಎಲ್ಲೂ ಹೇಳಿದ್ದಿಲ್ಲ ಯೂಟ್ಯೂಬಲ್ಲಿ, ಯಾವ ಯಾವ ವೀಡಿಯೋಸಲ್ಲೂ ಹೇಳಿದ್ದಿಲ್ಲ ನಾವು ಹೊಸದಾಗಿ ಮನೆ ಕಟ್ತಾ ಇದ್ದೀವಿ ಅಂತೇಳಿ. ಅದಕ್ಕೂ ಬೇರೆ ಕಾರಣಗಳಿದ್ದವು, ಹಾಗಾಗಿ ವಿಡಿಯೋದಲ್ಲಿ ಎಲ್ಲೂ ಕೂಡ ನಾನು ಹೇಳಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ಛತ್ ಹಾಕಿದಾರ ಅಂದರೆ ಬುಧವಾರ, ಬುಧವಾರ ದಿನ ಛತ್ ಹಾಕಕತ್ತಾರ. ಈ ಛತ್ ಹಾಕಿದ ಮೇಲೆ ನಾವು ಹೋಗಬೇಕು, ಹೋಗಿ ನಿಂತು ನೋಡಬೇಕು ಅನ್ನೋದೊಂದು ಖುಷಿ ಇತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಮನೆಯಲ್ಲಿ ಇಷ್ಟೆಲ್ಲ ಟಿಫಿನ್ ರೆಡಿ ಮಾಡಿಕೊಡೋದಾಗಿರ್ಬೋದು, ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿರ್ಬೋದು, ಇಷ್ಟೆಲ್ಲ ಮಾಡೋಕ್ಕೂ ನಾ ನಮ್ಮಮ್ಮ ಮತ್ತು ಊರಿಂದ ನಮ್ಮ ದೊಡ್ಡಮ್ಮ ಕೂಡ ಬಂದಿದ್ದರು. ಅವರು ಅವ್ರು ಅಕಸ್ಮಾತ್ ಬರೋ ಹಾಗೆ ಬಂದರು. ಅವ್ರು ಬಂದಿದ್ದು ನನಗೆ ಚೆನ್ನಾಗಿ ಅನ್ನಿಸ್ತು. ಯಾಕಂದ್ರೆ ತುಂಬ ಹೆಲ್ಪ್ ಆಯ್ತು ಅವರಿಂದನೂ. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅವ್ವ ಇಬ್ಬರು ಕೂತು ತರಕಾರಿ ಎಲ್ಲ ಹೆಚ್ಚಿಕೊಡೋದು ಅದನ್ನೆಲ್ಲ ಮಾಡಿದರು. ನಂದು ಬರೀ ಒಗ್ಗರಣೆಗೆ ಹಾಕೋದು, ನೀರು ತೋ ತರೋದು ಇದೇ ಆಗೋಯ್ತು. ಇಷ್ಟೆಲ್ಲ ಮಾಡೋದು ಇತ್ತು. ನಾವು ಹೋಗಿ ನೋಡಬೇಕಂದ್ರೆ ಆಗಲೇ ಇಲ್ಲ. ನಾವು ಅದಕ್ಕೆ ಈಗ ಈಗ ಆಗೋದಿಲ್ಲ, ಇರಲಿ ಬಿಡು, ಸಾಯಂಕಾಲದೊತ್ತು ಹೇಗಿದ್ದರೂ ಛತ್ ಹಾಕಿದ ಮೇಲೆ ಖಾಲಿ ಮನೇನ ಹಾಗೆ ಬಿಡಬಾರ್ದಂತೆ. ಅಲ್ಲಿ ಹೋಗ್ಬಿಟ್ಟು ಒಂದು ಕೋಣೆಯಲ್ಲಿ ನಾವೆಲ್ಲಿ ದೇವ್ರ ಮನೇನ ಮಾಡ್ತೀವೋ ಅಲ್ಲಿ ತುಪ್ಪದ ದೀಪನ ಹಚ್ಬಿಟ್ಟು ಬರಬೇಕು. ಒಂದು ಮಣ್ಣಿನ ಪಣತೆನ ತೊಗೊಂಡು ಅಲ್ಲಿ ತುಪ್ಪದ ದೀಪನ ಹಚ್ಬಿಟ್ಟು ಬರಬೇಕಂತೆ. ಅದಕ್ಕೆ ಸಾಯಂಕಾಲ ಹೋದ್ರಾಯ್ತು ಅಂದ್ಕೊಂಡು ಈಗ ಬಡ ಬಡ ಅವರಿಗೆ ಊಟಕ್ಕೆ ವ್ಯವಸ್ಥೆನ ಮಾಡ್ತಾಯಿದ್ವಿ.
ಇದನ್ನು ತೊಗೊಂಡೋಗೋಕ್ಕೆ ತುಂಬ ದೂರ ಆಗುತ್ತೆ. ನಾವಿದ್ದೀವಿ ಗುಡ್ಡದ ಮೇಲೆ, ನಾವು ಮನೆ ಕಟ್ತಾ ಇರೋದು ಆ ಕಡೆ ಸೈಡು, ತುಂಬ ದೂರ ಆಗುತ್ತೆ ಇಲ್ಲಿಂದ. ಗಾಡಿ ಮೇಲೆ ಹೋಗಬೇಕು, ಗಾಡಿ ಮೇಲೆ ಬರಬೇಕು. ನಡ್ಕೋತ ಹೋಗ್ಬೇಕಂದ್ರೆ ಸ್ವಲ್ಪ ಬಿಸಿಲಲ್ಲ, ಬಿಸಿಲಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ನಾವು ಸಾಯಂಕಾಲ ತಂಪಿರುತ್ತೆ, ಸಾಯಂಕಾಲ ಹೋದ್ರಾಯ್ತು ಅಂತ ಅಂದ್ಕೊಂಡಿದ್ವಿ. ಇದೆಲ್ಲ ಇದಿಷ್ಟು ಮಾಡೋದ್ರೊಳಗಡೆ ಒಂದು ಎಷ್ಟು ಅಂದರೆ ಸುಮಾರು ಹನ್ನೆರಡೂವರೆ ಆಯಿತು, ಹನ್ನೆರಡುವರೆ ಆಯಿತು. ಹನ್ನೆರಡುವರೆಗೆ ಈ ಪಲಾವು ರೆಡಿ ಆಯಿತು. ರೆಡಿಯಾಗಿಂದ ಅದೇ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ಎಲ್ಲದನ್ನು ಸಾಮಾನೆಲ್ಲ ಎತ್ತಿಟ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಅದ ನಂತರ ಅವ್ರು ಫೋನ್ ಮಾಡಿದರು, ಅಡುಗೆ ರೆಡಿ ಅದ, ಬ ತೊಗೊಂಡೋಗಬೇಕು, ಛತ್ ಹಾಕೋದು ಮುಗೀತಾ ಬಂತು, ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಛತ್ ಹಾಕೋದು ಮುಗಿಯುತ್ತೆ, ಬೇಗ ಬೇಗ ರೆಡಿ ಆಗೈತೆ ಇಲ್ಲ ಅಂತ ಕೇಳಿದರು ಫೋನ್ ಮಾಡಿ. ನಾವು ಇಲ್ಲ ರೆಡಿ ಆಗ್ಯದ, ಈಗ ತಾನೇ ಆಯಿತು, ನಾವು ಎಲ್ಲ ರೆಡಿ ಮಾಡ್ಕೊಂಡ್ವಿ, ಬರ್ರಿ ಬಂದು ತೊಗೊಂಡೋಗ್ರಿ ಅಂತ ಹೇಳಿದ್ವಿ. ಅವಾಗ ನಮ್ಮ ಮನೆಯವ್ರು ಬಂದರು. ಬಂದು ತೊಗೊಂಡೋಗಕ್ಕೆ ಎಲ್ಲ ಅದು ಪಾತ್ರೇಲಿ ಮಾಡಿದ್ದೀವಲ್ಲ, ಹಾಗಾಗಿ ಇದೇ ಪಾತ್ರೆನ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಒಂದು ಸ್ಟೀಲಿನ ಡಬ್ಬದಲ್ಲಿ ಹಾಕಿಬಿಟ್ಟು ರೆಡಿ ಮಾಡಿ ಚೀಲ ಎಲ್ಲ ರೆಡಿ ಮಾಡಿಟ್ವಿ. ರೆಡಿ ಮಾಡಿಟ್ವಿ. ಮತ್ತು ಅವರಿಗೆ ಊಟದ ಎಲೆ ಮತ್ತು ಇದ್ರ ಜೊತೆ ಕಡಲೆ ಪುಡಿ, ಮತ್ತು ಇದ್ರ ಜೊತೆಗೆ ಮೊಸರು ಮಜ್ಜಿಗೆನ ಮಾಡಿದ್ವಿ ನಾವು. ಮಜ್ಜಿಗೆನ ಕಟ್ಟಿದು ಅದಕ್ಕೆ ಉಳ್ಳಾಗಡ್ಡಿ, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿಬಿಟ್ಟು ಮಜ್ಜಿಗೆಗೆ ಕಲಸ್ಬಿಟ್ಟು ಇದ್ರ ಜೊತೆಗೆ ಅದನ್ನು ಕೂಡ ನಾವು ಮಾಡಿದ್ವಿ. ಯಾಕಂದ್ರೆ ಬಿಸಿಲಿತ್ತು, ತುಂಬಾ ಬಿಸಿಲಿತ್ತು. ಸಪೋಸ್ ಇದ್ರೊಳಗೆ ಊಟ ಮಾಡಲಿಲ್ಲ ಅಂದ್ರೆ ಸ್ವಲ್ಪ ಕುಡಿದ್ರೆ ಅವ್ರ ಹೊಟ್ಟೆ ತಣ್ಣಗಾಗುತ್ತೆ ಅಂತೇಳ್ಬಿಟ್ಟು ಅದನ್ನು ಕೂಡ ಮಾಡಿದ್ವಿ. ಯಾಕಂದ್ರೆ ಕಷ್ಟಪಟ್ಟು ಛತ್ ಹಾಕಕ್ಕೆ ನಿಂತಿರ್ತೀಯ ನಿಂತಿರ್ತಾರೆ ಬಿಸಿಲೆಲ್ಲ. ಬಿಸಿಲಿಗೆ ಯಾರೇ ಆದರೂ ಮನುಷ್ಯರು ಕೆಲಸ ಮಾಡೋದಂದ್ರೆ ತುಂಬಾ ಕಷ್ಟ. ಅಂಥದ್ರಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೂ ನಾವು ಸ್ವಲ್ಪ ಏನಾದರೂ ತಂಪಾದ್ರೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಮಜ್ಜಿಗೆನೂ ಮಾಡಿದ್ವಿ. ಕುಡಿದಾದರೂ ಕುಡೀಲಿ ಅಥವಾ ಅದ್ರ ಜೊತೆ ಊಟನಾದರೂ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು. ಹೊರಗಡೆ ತರಿಸ್ಬೋದಾಗಿತ್ತು. ಹೊರಗಡೆ ತರಿಸಿದ್ರೆ ಇಷ್ಟೇ ಪಲಾವಿಗೆ ಮತ್ತು ಒಗ್ಗರಣೆಗೆ ತುಂಬಾ ರೇಟ್ ಆಗ್ತಿತ್ತು, ಆದರೂ ರುಚಿ ಕೂಡ ಆಗ್ತಾಯಿದ್ದಿಲ್ಲ. ನಾವು ಮಾಡಿರೋ ಈ ಪಲಾವು ಅವರೆಲ್ಲರೂ ಊಟ ಮಾಡಿ ತುಂಬ ರುಚಿಯಾಗೈತೆ ಅಂತ ಹೇಳಿದರು. ಇದಕ್ಕೂ ಮುಂಚೆ ಸಜ್ಜೆ ಹಾಕುವಾಗ ನಾನು ಮಾಡಿ ಕಳಿಸಿದ್ದೆ, ಅದು ಕೂಡ ರುಚಿಯಾಗೈತೆ ಅಂತ ಹೇಳಿದರು. ಇವತ್ತು ಕೂಡ ಅದೇ ರೀತಿಯಲ್ಲಿ ಮಾಡಿ ಕಳಿಸಿದ್ವಿ. ಎಲ್ಲ ರುಚಿಯಾಗ್ಯದ, ಮನೆಯಿಂದ ರುಚಿ ಇರ್ತದೆ, ಹೋಟೆಲ್ನಲ್ಲಿ ಅಷ್ಟು ರುಚಿ ಇರೋದಿಲ್ಲ ಅಂತ ಹೇಳಿದರು. ನನಗೆ ಭಾಳ ಖುಷಿ ಆಯಿತು. ಮತ್ತಲ್ಲಿ ಅಲ್ಲಿ ಹೋಗಿ ನಾನು ಏನಷ್ಟು ಸ್ವಲ್ಪ ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ, ಆಗಲಿಲ್ಲ. ಆದರೂ ನಮ್ಮ ಮನೆಯವರು ವೀಡಿಯೋ ಮಾಡ್ಕೊಂಬಂದಿದ್ದಾರೆ. ಇದೆ ನೋಡಿ ನಮ್ಮ ಛತ್, ನಮ್ಮ ಮನೆ ಛತ್ ಹಾಕೋದು. ಇಲ್ಲೇನು ಮೇಲ್ಗಡೆ ಹಾಕ್ತಾ ಇದ್ದಾರಲ್ಲ ಅದೇ ನಮ್ಮ ಮನೆ. ಜಾಗ ತುಂಬ ಸಣ್ಣದಾಗಿದೆ, ಅಂದರೂ ಸಾಕು, ನಮ್ಗೆ ಅಡ್ಜಸ್ಟ್ ಆಗುತ್ತೆ ಅಷ್ಟೇ. ಪೂರಾ ದೊಡ್ಡ ಮನೆಗಿಂತ ಪುಟ್ಟದಾಗಿರೋದೇ ಚೆನ್ನಾಗಿರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ವಿಡಿಯೋನ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡದೆ ನೋಡ್ತಾ ಇರೋರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನಗೆ ಪ್ರೋ ಇದೇ ರೀತಿ ನನ್ನ ವೀಡಿಯೋಸ್ನೆಲ್ಲ ನೋಡ್ತಾಯಿರಿ ಅಂತ ಹೇಳ್ತಾ ವೀಡಿಯೋಸ್ನ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಇದೇ ರೀತಿ ನಾನು ವೀಡಿಯೋಸ್ನ ಎಲ್ಲ ವೀಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರಗಳು ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.